ಹಲೋ ಫ್ರೆಂಡ್ಸ್, ನಾವಿವತ್ತು ಘಾತಾಂಕಗಳು ಘಾತಾಂಕಗಳು ಅನ್ನುವಂಥ ಒಂದು ಪಾಠದ ಲೆಕ್ಕಗಳನ್ನ ಕಲಿತಾ ಇದ್ದೀವಿ. ನೋಡಿ, ಈ ಘಾತಾಂಕಗಳು ಅಂದಾಗ ಈ ಘಾತಾಂಕಗಳಲ್ಲಿ ಕೆಲವೊಂದು ನಿಯಮಗಳು ಬರ್ತವೆ. ಆ ನಿಯಮದ ಮೇಲೆ ನಾವು ಲೆಕ್ಕಗಳನ್ನ ಮಾಡ್ತಾ ಇದ್ದೀವಿ. ಹಾಗಾದ್ರೆ ಈಗಾಗಲೇ ನಾವು ಈ ಘಾತಾಂಕಗಳ ಮೇಲೆ ಏನನ್ನು ಮಾಡ್ತಾ ಇದ್ದೀವಿ ಅಂದ್ರೆ ಒಂದನೇ ನಿಯಮವನ್ನ ತಿಳ್ಕೊಂಡಿದ್ದೀವಿ. ಘಾತಾಂಕಗಳ ಒಂದನೇ ನಿಯಮವನ್ನ ತಿಳ್ಕೊಂಡಿದ್ದೀವಿ. ಏನ್ ಹೇಳ್ತಾ ಇದೆ ಘಾತಾಂಕಗಳ ಒಂದನೇ ನಿಯಮ ಅಂದ್ರೆ, ಎ ಘಾತ ಎಂ ಗುಣಾಕಾರ ಎ ಘಾತ N is equal to A ಘಾತಾಂಕ ಎಂ ಪ್ಲಸ್ ಎನ್ ಅಂತೇಳಿ ಇದು ಘಾತಾಂಕಗಳ ಒಂದನೇ ನಿಯಮ ಹೇಳ್ತಾ ಇದೆ. ಹೌದಾ? ಹಾಗಾದ್ರೆ ನಾವಿವತ್ತು ನಾವು ಅಭ್ಯಾಸ ಮಾಡ್ತಾ ಇರೋದು, ನಮಗೆ ನಾವಿವತ್ತು ಬೇಕಾಗಿರೋದು ಯಾವ್ದ ಅಂತಂದ್ರೆ ಘಾತಾಂಕಗಳ ಘಾತಾಂಕಗಳ ನಾಲ್ಕನೇ ನಿಯಮ ನಾಲ್ಕನೇ ನಿಯಮ. ಹೌದಾ? ಈಗಾಗಲೇ ನಾವು ಘಾತಾಂಕಗಳ ಒಂದನೇ ನಿಯಮ, ಎರಡನೇ ನಿಯಮ, ಮೂರನೇ ನಿಯಮಗಳನ್ನ ಹಿಂದಿನ ವಿಡಿಯೋಗಳಲ್ಲಿ ನಾವು ಕಲಿತಿದ್ದೇವೆ. ಆ, ನೋಡಿ, ಇವತ್ತು ನಾವೇನು ಅಭ್ಯಾಸ ಮಾಡೋಣ, ಘಾತಾಂಕಗಳ ನಾಲ್ಕನೇ ನಿಯಮ. ನೋಡಿ, ಘಾತಾಂಕಗಳ ಒಂದನೇ ನಿಯಮದಲ್ಲಿ ಏನಿದೆ ಅಂದ್ರೆ ಆಧಾರ ಸಂಖ್ಯೆಗಳು, ಈ ಏಕೇನಂತೆ ನಾವು ಆಧಾರ ಸಂಖ್ಯೆಗಳು, ಆಧಾರ ಸಂಖ್ಯೆಗಳು ಒಂದೇ ಆಗಿದಾವೆ, ಘಾತಾಂಕ ಸಂಖ್ಯೆಗಳು ಏನಾಗಿದಾವೆ, ಬೇರೆ ಬೇರೆ ಆಗಿದಾವೆ. ಹೌದಾ? ಹಾಗಾದ್ರೆ ಘಾತಾಂಕ ನಿಯಮ, ಘಾತಾಂಕಗಳ ನಿಯಮ ನಾಲ್ಕನೇ ನಿಯಮ ಏನ್ ಹೇಳ್ತಾ ಇದೆ ಅಂದ್ರೆ, ಇಲ್ಲಿ ಆಧಾರ ಸಂಖ್ಯೆ ಬೇರೆ ಬೇರೆ ಆಗಿರ್ತದೆ, ಆಧಾರ ಸಂಖ್ಯೆ ಬೇರೆ ಬೇರೆ ಆಗಿರ್ತದೆ, ಘಾತ ಸಂಖ್ಯೆ ಏನಾಗ್ತಾ ಇದೆ, ಒಂದೇ ಆಗ್ತಾ ಇದೆ. ಹೌದಾ? ಗೊತ್ತಾಯ್ತಾ? ಹಾಗಾದ್ರೆ ಇದನ್ನ ನಾವು ಏನು ಹೇಗೆ ಬರೀಬಹುದು ಅಂತಂದ್ರೆ ನೋಡಿ, is equal to A ಗುಣಾಕಾರ ಬಿ ಬ್ರಾಕೆಟ್ ಎಂ. ಹೌದಾ? ನೋಡಿ, ಎ ಘಾತಾಂಕ ಎಂ ಗುಣಾಕಾರ ಬಿ ಘಾತಾಂಕ ಎಂ is equal to bracket ನಲ್ಲಿ ಎ ಗುಣಾಕಾರ ಬಿ ಘಾತಾಂಕ ಎಂ ಅಂತೇಳಿ ಬರೀಬಹುದು. ಹಾಗಾದ್ರೆ ಇಲ್ಲಿ ಏನಾಗಿದೆ, ಆಧಾರ ಸಂಖ್ಯೆಗಳು ಬೇರೆ ಬೇರೆ ಆಗಿದ್ದಾವೆ, ಘಾತ ಸಂಖ್ಯೆ ಎಷ್ಟಾಗ್ತಾ ಇದೆ, ಒಂದೇ ಆಗ್ತಾ ಇದೆ. ಇಲ್ಲೂ ಎಂ ಇದೆ, ಇಲ್ಲೂ ಎಂ ಇದೆ, ಹಾಗಾದ್ರೆ ಕಾಮನ್ ಆಗಿ ಎಂ ಅಂತೇಳಿ ತಗೋಬಹುದು. ಹೌದಾ? ಇದು ಘಾತಾಂಕಗಳ ನಾಲ್ಕನೇ ನಿಯಮ. ಇದೇನಾಗಿದೆ, ಘಾತಾಂಕಗಳ ನಾಲ್ಕನೇ ನಿಯಮ. ಇದರ ಮೇಲೆ ನಾವು ಕೆಲವೊಂದು ಲೆಕ್ಕಗಳನ್ನ ಬಿಡಿಸೋಣ ಬನ್ನಿ. ಮೂರರ ಘಾತಾಂಕ ನಾಲ್ಕು, ಮೂರರ ಘಾತ ಘಾತಾಂಕ ನಾಲ್ಕು ಗುಣಾಕಾರ ನೋಡಿ, ಇಲ್ಲಿ ಎ ಅನ್ನುವಂಥದ್ದು ಆಧಾರ ಸಂಖ್ಯೆ ಮೂರಾಗಿದೆ. ಹಾಗಾದ್ರೆ ಬಿ ಇಲ್ಲಿ ಬೇರೆ ಸಂಖ್ಯೆಯನ್ನು ತಗೋಬೇಕು, ಹೌದಾ? ಐದು. ನಮ್ಗೆ ಏನ್ ಬೇಕಾಗಿದೆ? ಘಾತ ಸಂಖ್ಯೆ ಒಂದೇ, ಹೌದಾ? ಘಾತ ಸಂಖ್ಯೆ ಒಂದೇ ಆಗಿರಬೇಕು. ನೋಡಿ, ಮೂರು ಗುಣಾಕಾರ ಐದು, A into B, A into B, ಘಾತ ಸಂಖ್ಯೆ ಏನಾಗ್ತಾ ಇದೆ? ಒಂದೇ ಆಗ್ತಾ ಇದೆ. ಹಾಗಾದ್ರೆ ನೋಡಿ, ಇದನ್ನು ಗುಣಿಸಿ ಮಾಡೋಣ. ಮೂರು ಐದ್ಲೆ ಎಷ್ಟಾಗುತ್ತದೆ? ಹದಿನೈದು. ಹದಿನೈದು ಘಾತ ನಾಲ್ಕು, ಹೌದಾ? ಈ ರೀತಿಯಾಗಿ ನಾವು ಏನ್ ಮಾಡ್ಬೋದು? ಲೆಕ್ಕಗಳನ್ನ ಮಾಡ್ಬೋದು. ನಮಗಿಲ್ಲಿ ಆಧಾರ ಸಂಖ್ಯೆ ಬೇರೆ ಬೇರೆ ಆಗಿರ್ಬೇಕು, ಘಾತ ಸಂಖ್ಯೆ ಏನಾಗಿರ್ಬೇಕು? ಒಂದೇ ಆಗಿರ್ಬೇಕು. ನೋಡಿ, ಮತ್ತೆ ಬೇರೆ ಲೆಕ್ಕಗಳನ್ನು ಮಾಡೋಣ. ಈಗ ನೋಡಿ, ಮೈನಸ್ ಎರಡು, ಇಲ್ಲಿ ಏನ್ ತಗೊಳ್ತಾ ಇದ್ದೀನಿ? ಮೈನಸ್ ಎರಡು ಘಾತಾಂಕ ಮೂರು ಗುಣಾಕಾರ ಮೈನಸ್ ನಾಲ್ಕು ಘಾತ ಸಂಖ್ಯೆ ಸೇಮ್ ತಗೊಳ್ಳಿ. ನೋಡಿ, ಈ ರೀತಿ ಇದ್ದಾಗ ಫಸ್ಟ್ ನಾವೇನ್ ಮಾಡ್ಬೇಕಾಗ್ತದೆ? ಮೈನಸ್ ಎರಡು ಗುಣಾಕಾರ ಮೈನಸ್ ನಾಲ್ಕು, ಮೈನಸ್ ಎರಡು ಮೈನಸ್ ನಾಲ್ಕು ಘಾತ ಸಂಖ್ಯೆ ಮೂರು, ಈ ರೀತಿ ಬರ್ಕೋಬೇಕಾಗ್ತದೆ. ಇಲ್ಲಿ ನೋಡಿ, ಇದನ್ನು ಗುಣಿಸಿದ್ರೆ ಏನಾಗ್ತಾ ಇದೆ ಅಂದ್ರೆ ಮೊದಲು ಚಿಹ್ನೆಯನ್ನ ಗುಣಿಸ್ಬೇಕು. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತಾ ಇದೆ. ಹಾಗಾದ್ರೆ ಪ್ಲಸ್ ಬರೆಯೋ ಅವಶ್ಯಕತೆ ಇಲ್ಲ. ಎರಡು ನಾಲ್ಕಲೆ ಎಷ್ಟಾಗ್ತಾ ಇದೆ? ಎಂಟು ಆಗ್ತಾ ಇದೆ. ಘಾತಾಂಕ ಎಷ್ಟಾಗ್ತಾ ಇದೆ? ಮೂರು. ಘಾತಾಂಕ ಮೂರು. ಈ ರೀತಿಯಾಗಿ ಕೂಡ ನಾವು ಲೆಕ್ಕಗಳನ್ನ ಮಾಡಬಹುದು, ಹೌದಾ? ಹಾಗಾದ್ರೆ ಇಲ್ಲಿ ಏನಾಗ್ತಾ ಇದೆ? ಆಧಾರ ಸಂಖ್ಯೆಗಳು ಬೇರೆ ಬೇರೆ ಆಗ್ತಾ ಇದ್ದಾವೆ, ಘಾತ ಸಂಖ್ಯೆ ಒಂದೇ ಇರ್ತಾ ಇದೆ, ಹೌದಾ? ನೋಡಿ, ಇದೇ ರೀತಿಯಾಗಿ ಇನ್ನೂ ಕೂಡ ಹಲವಾರು ಲೆಕ್ಕಗಳನ್ನು ನಾವು ಮಾಡಬಹುದು, ಹೌದಾ? ಹತ್ತರ ಘಾತ ನಾಲ್ಕು ಗುಣಾಕಾರ ಹನ್ನೊಂದರ ಘಾತ ನಾಲ್ಕು, ಹೌದಾ? ಏನ್ ಬರಿಬೋದು? ಹತ್ತು ಗುಣಾಕಾರ ಹನ್ನೊಂದು, ಹತ್ತು ಗುಣಾಕಾರ ಹನ್ನೊಂದು ಘಾತ ಸಂಖ್ಯೆ ನಾಲ್ಕು. ಹಾಗಾದ್ರೆ ಹನ್ನೊಂದು ಹತ್ತಲೆ ಎಷ್ಟಾಗ್ತಾ ಇದೆ? ನೂರ ಹತ್ತು ಘಾತ ಸಂಖ್ಯೆ ನಾಲ್ಕು, ಹೌದಾ? ಈ ರೀತಿಯಾಗಿ ಘಾತಾಂಕಗಳ ನಾಲ್ಕನೇ ನಿಯಮದ ಮೇಲೆ ನಾವು ಈ ಲೆಕ್ಕಗಳನ್ನ ಬಿಡಿಸಬಹುದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಲೋ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನೆಲ್ನ ಐವತ್ತು ವಿಡಿಯೋಗಳು ಪೂರ್ಣಗೊಂಡಿದ್ದಾವೆ. ನೀವು ಆ ಎಲ್ಲ ವಿಡಿಯೋಗಳನ್ನ ಹೀಗೆ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.